Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಂಗಳವಾರ ಇದೆ ಮತ್ತು ನಮ್ಮ ಒಂದು ಏಪ್ರಿಲ್ ತಿಂಗಳ ಒಂದು ಮೊದಲನೆಯ 1ನೇ ತಾರೀಕನ್ನು ಅಂಥದ್ದು ಸಹ ಬಂದಿದೆ. ಈ ತಿಂಗಳು ಪೂರ ಎಲ್ಲರಿಗೂ ಕೈಯಲ್ಲಿ ದುಡ್ಡು ಕಾಸು, ಯಾವುದೇ ಒಂದು ಕೆಲಸಗಳಲ್ಲಿ ಕಿರಿಕಿರಿ ಆಗಿರಬಹುದು, ಏನೇ ಒಂದು ಅಡ್ಡಿ ಆತಂಕಗಳು ಬರ್ದಿರ ಒಂದು ಸಕ್ಸಸ್ಫುಲ್ಲಾಗಿ ಒಂದು ಅವ್ರಿಗೆ ಈ ತಿಂಗಳ ಒಂದು ಸಾಲಗಳಾಗಿರ್ಬೋದು, ಏನೇ ಒಂದಾಗಿರ್ಬೋದು, ಈಸಿಯಾಗಿ ಎಲ್ಲ ಕಳೆದೋಗ್ಲಿ ಅನ್ನೋದಕ್ಕೋಸ್ಕರ ಸರಳವಾಗಿರುವಂಥ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ವಿಶೇಷವಾಗಿ ಮಂಗಳವಾರ ಬಂದಿರುವಂಥದ್ದು ತುಂಬ ಅಂದರೆ ತುಂಬ ವಿಶೇಷ. ಹಾಗಾಗಿ ವರಾಹಿ ಅಮ್ಮನವರು ಮಂಗಳವಾರ, ಶುಕ್ರವಾರದ ಹೊತ್ತು, ಅಮಾವಾಸ್ಯೆ, ಪೌರ್ಣಮಿ, ಪಂಚಮಿ, ಅಷ್ಟಮಿ ದಿನಗಳಲ್ಲಿ ತುಂಬ ಅಂದರೆ ತುಂಬ ದಿವ್ಯ ಶಕ್ತಿ ಇರುವಂಥ ದೇವರಂತಲೇ ಹೇಳಬಹುದು. ಹಾಗಾಗಿ ನೀವು ಮಂತ್ರವನ್ನು ಹೇಳ್ಕೊಳ್ಳುವಾಗ ಶ್ರದ್ಧಾ ಭಕ್ತಿಯಿಂದ ಹೇಳ್ಕೊಳ್ಳಿ. ಈ ಕೆಲಸ ಆಗೇ ಆಗುತ್ತೆ ಅನ್ನುವಂಥದ್ದನ್ನು ನಂಬಿಕೆ ಇಟ್ಟು ಕೆಲಸವನ್ನು ಮಾಡ್ಕೊಳ್ಳಿ. ಒಬ್ಬರು ಕಮೆಂಟ್ ಹಾಕಿದರು, ತುಂಬ ಅಂದರೆ ನಮ್ಮದು ತುಂಬ ಸಾಲ ಇದೆ, ನಾವು ಯಾವ ರೀತಿಯಾಗಿ ಯಾವ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು ಅನ್ನೋದನ್ನು ನಾನು ತುಂಬ ಹಾಕಿದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಮಂತ್ರಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ತುಂಬ ಸಾಲ ಇದೆ ಅಂತೇಳಿ ಕಮೆಂಟ್ ಮಾಡಿದ್ದೀರಲ್ವ, ತುಂಬ ಸಾಲ ಇದ್ದಾಗ ನೀವು ಕೇವಲ ಒಂದು 10,000 ರೂಪಾಯಿ, ನಿಮ್ಮದು ತುಂಬ ಸಾಲ ಇಲ್ಲಾಂದರೆ ನೀವು ತುಂಬ ಕಡೆಗೆ ಈಸ್ಕೊಂಡಿರ್ತೀರಲ್ವ, ಒಂದು 10,000 ರೂಪಾಯಿ ಇಂಥವ್ರ ಹತ್ರಕ್ಕೆ ಈಸ್ಕೊಂಡಿದ್ದೀನಿ. ಇದು ನಮಗೆ ಅಂದರೆ ಒಂದೇ ಸತಿ ನೀವು ಕೋಟಿಯನ್ನು ಕೇಳ್ಕೊಂಡಾಗ ಕೋಟಿ ದುಡಿಯೋಂಥ ದಾರಿ ಕೂಡ ನಮಗೆ ಬೇಕಲ್ವಾ. ಹಾಗಾಗಿ ಇವಾಗ ಸಾಲವನ್ನು ತೀರಿಸೋದಕ್ಕೆ ನಾವು ಮಂತ್ರ ಹೇಗೆ ಹೇಳಿದ ತಕ್ಷಣವೇ ಯಾರೂ ನಮಗೆ ದುಡ್ಡನ್ನು ತಂದು ಕೊಡೋದಿಲ್ಲ. ಯಾಕಂದರೆ ನಮಗೆ ದುಡಿಯೋವಂಥ ದಾರಿಗಳು ಸಿಗುತ್ತೆ. ಇವಾಗ ನೀವು 10,000 ರೂಪಾಯಿಗೆ ದುಡಿತಾ ಇದ್ದರೆ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ 20,000 ರೂಪಾಯಿ ದುಡಿಯೋ ಥರ ಆಗ್ಬೋದು, 50,000 ರೂಪಾಯಿ ದುಡಿಯೋ ಥರ ಆಗ್ಬೋದು. ಇಲ್ಲಾಂದರೆ ನೀವೇನೋ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ಗಳನ್ನು ಮಾಡಿ ಅದರಲ್ಲಿ ನಿಮಗೆ ಸಕ್ಸಸ್ ಅನ್ನುವಂಥದ್ದು ಕಾಣ್ಬೋದು. ಆ ರೀತಿ ನಿಮಗೆ ಕೈಯಲ್ಲಿ ದುಡ್ಡು ಬಂದಾಗ ನೀವು ಸಾಲವನ್ನು ತೀರಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತಲ್ವ. ಹಾಗಾಗಿ ನೀವು ಎಷ್ಟೇ ದೊಡ್ಡ ಸಾಲ ಇದ್ರೂ ಕೂಡ ಚಿಕ್ಕದಾಗಿ ಕೇಳ್ಕೊಳ್ಳಿ. ಚಿಕ್ಕದಾಗಿ ನಿಮ್ಮದೊಂದು 10,000 ರೂಪಾಯಿದೇ ಕೇಳ್ಕೊಳ್ಳಿ. ಈ ರೀತಿಯಾಗಿ ನೀವು ಮಂತ್ರವನ್ನು ಹೇಳ್ಕೊಳ್ಳಿ. ಈ ಮಂತ್ರನೂ ಕೂಡ ಅಷ್ಟೇ, ನಿಮಗೆ ಇದು ರಾತ್ರಿ ಮಲಗುವಂಥ ಒಂದು ಸಂದರ್ಭದಲ್ಲಿ ಹೇಳ್ಕೊಳ್ಳುವಂಥದ್ದು. ಇದಕ್ಕೆ ನಾವು ಇಷ್ಟೇ ಸಾತಿ ಹೇಳಬೇಕನ್ನುವಂಥದ್ದು ಏನೂ ಇಲ್ಲ. ಒಂದು 10ರಿಂದ 15 ನಿಮಿಷಗಳ ಕಾಲ ಕೂತ್ಕೊಂಡು ನೀವು ತಾಯಿಯ ಒಂದು ಪ್ರಶಾಂತವಾಗಿರುವಂಥ ಜಾಗದಲ್ಲಿ ಕೂತ್ಕೊಳ್ಬೇಕು. ತಾಯಿಯನ್ನು ಫಸ್ಟ್ ಮನಸಾರೆ ಸ್ಮರಿಸಬೇಕು. ಅಮ್ಮ ತಾಯಿ, ನಾನು ಈ ರೀತಿ ನಂದು ಕಷ್ಟ ಇದೆ, ನಿನ್ನನ್ನು ನಾನು ಸಂಕಲ್ಪವನ್ನು ಮಾಡ್ಕೊಳ್ತಾ ಇದ್ದೀನಿ, ನಂದು ಈ ರೀತಿಯಾಗಿ ಸಾಲ ಇದೆ, ಇದು ತೀರೋ ರೀತಿಯಲ್ಲಿ ನನಗೆ ದಾರಿಯನ್ನು ತೋರಿಸು ತಾಯಿ ಅಂತೇಳಿ ಮನಸಾರೆ ಕೇಳ್ಕೊಳ್ಬೇಕು. ಕೇಳಿಕೊಂಡು ನೀವು ಈ ಮಂತ್ರದ ಉಚ್ಚಾರಣೆಯನ್ನು ಒಂದು 10 ನಿಮಿಷ, 15 ನಿಮಿಷ, ನಿಮಗೆ ಎಷ್ಟು ಸಮಯದ ಅವಕಾಶ ಇದೆಯೋ ಅಷ್ಟನ್ನು ನೀವು ಹೇಳಿಕೊಂಡು ತದನಂತರದಲ್ಲಿ ನೀವು ಮಲ್ಕೊಳ್ಬಹುದು. ಬೆಳಗ್ಗೆ ಎದ್ದಾಗ, ರಾತ್ರಿ ಮಲ್ಕೊಳ್ಳುವಾಗ ಎರಡು ಟೈಮಲ್ಲಿ ನಿಮಗೆ ಇಷ್ಟೇ ಸತಿ ಅಂತಿಲ್ಲ, ನಿಮ್ಮ ಒಂದು ಯಾವ ರೀತಿಯಾಗಿ ನಿಮ್ಮದು ಸಾಲ ಇದೆ ಅನ್ನೋದನ್ನು ನೀವು ಫಸ್ಟಾಗಿ ಸ್ವಲ್ಪ ಕಡಿಮೆನೇ ಕೇಳಿಕೊಂಡು ಆಮೇಲೆ ಕ್ರಮೇಣವಾಗಿ ಒಂದೊಂದೇ ನಿಮಗೆ ಆವಾಗ ನಂಬಿಕೆ ಬರುತ್ತೆ. ಹೌದಪ್ಪ, ನಾನು ಈ ಥರ ಮಂತ್ರಗಳನ್ನ ಹೇಳ್ಕೊಳ್ಬಹುದು, ನನಗೆ ಕೆಲಸ ಅನ್ನೋದು ಕಾರ್ಯಸಿದ್ಧಿ ಆಗ್ತಾಯಿದೆ ಅಂಥೇಳಿ ನಿಮಗೆ ಗೊತ್ತಾದಾಗ ನಾವು ಹೇಳೋದೇ ಬೇಡ, ನೀವೇ ನಂಬಿಕೆ ಇಟ್ಟು ಆ ಮಂತ್ರಗಳನ್ನು ಉಚ್ಚಾರಣೆಯನ್ನು ಮಾಡೋದಕ್ಕೆ ಶುರು ಮಾಡ್ತೀರಿ. ಮತ್ತು ಯಾರಿಗೆಲ್ಲ ಒಂದು ಮಂತ್ರದ ಉಚ್ಚಾರಣೆ ಬರೋದಿಲ್ವೋ ಅವರು ಸ್ಕ್ರೀನ್ ಮೇಲೆ ಬರ್ತಾ ಇರೋವಂಥ ಆ ಒಂದು ಅಕ್ಷರಗಳನ್ನು ನೀವು ಬರೆದುಬಿಟ್ಟು ಕೂಡ ನೀವು ಪೇಪರಲ್ಲಿ ಕೂಡ ಬರೆದು ಆ ಒಂದು ಮಂತ್ರಗಳನ್ನು ನೀವು ನಿಮ್ಮ ಒಂದು ಕಾರ್ಯಸಿದ್ಧಿ ಸಹ ಮಾಡ್ಕೊಳ್ಬಹುದು. ಬಾಯಿಂದ ಬಾಯಾಟ್ ಕೂಡ ಮಾಡ್ಕೊಳ್ಬಹುದು. ಇಲ್ಲ ಅಂತಂದರೆ ನೀವು ಬರೆದುಬಿಟ್ಟು ಸಹ ಒಂದು ರೀತಿಯಲ್ಲಿ ನೀವು ಒಂದು ಕಾರ್ಯಸಿದ್ಧಿಯನ್ನು ಮಾಡ್ಕೊಳ್ಬಹುದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಿಮ್ದು ಯಾವುದೇ ಒಂದು ಕೆಲಸ ಇರಬಹುದು, ಇಂಥದ್ದೇ ಅಂತಿಲ್ಲ. ಇವಾಗ ಭೂಮಿಗೆ ಸಂಬಂಧಪಟ್ಟಿರೋ ಆಗಿರಬಹುದು. ಇವಾಗ ತುಂಬ ಜನದ್ದು ಭೂಮಿಗೆ ಸಂಬಂಧಪಟ್ಟಿರೋಂಥದ್ದು ಅವ್ರು ಯಾವಾಗೋ ಜಮೀನು ತೆಗೆದುಕೊಂಡು ಬಿಟ್ಟಿರ್ತಾರೆ, ಇವಾಗ ಅದ್ರ ಮೇಲೆ ಬಂದು ಕೇಸ್ಗಳನ್ನು ಹಾಕ್ತಾ ಇರ್ತಾರೆ. ಅಂಥವ್ರು ಕೂಡ ಅವರು ಇವಾಗ ನೋಡಪ್ಪ, ನಾನು ತೊಗೊಂಡು 10 ವರ್ಷ ಆಯಿತು, 20 ವರ್ಷ ಆಯಿತು, ಇವಾಗ ಬಂದು ನಾನು ಆವಾಗ 100 ರೂಪಾಯಿಗೆ ತೊಗೊಂಡಿದ್ದೆ, 200 ರೂಪಾಯಿಗೆ ತೊಗೊಂಡಿದ್ದೆ, ಇವಾಗ ಎಲ್ಲ ಬೆಲೆಗಳು ಜಾಸ್ತಿ ಆಗ್ತಾಯಿದೆ, ಬಂದು ಬಂದು ಇದ್ರ ಮೇಲೆ ಕೇಸ್ಗಳನ್ನು ಹಾಕ್ತಾಯಿದ್ದೀರ ಅನ್ನೋದು ತುಂಬ ಅಂದರೆ ತುಂಬ ಇದೆ. ಹಾಗಾಗಿ ಅಂಥವರು ಸಹ ಅಷ್ಟೇ, ನೀವು ವರಾಹಿ ಅಮ್ಮನವ್ರನ್ನ ಕೇಳ್ಕೊಳ್ಳಿ, ನಮ್ಮದೇನೂ ತಪ್ಪಿಲ್ಲ ತಾಯಿ, ನಾವು ಈ ರೀತಿ ಜಮೀನುಗಳನ್ನು ಖರೀದಿಯನ್ನು ಮಾಡ್ಕೊಂಡಿದ್ದೀವಿ, ಇವಾಗ ದುಡ್ಡು ಜಾಸ್ತಿ ಆಗಿದೆ ಅಂದ ತಕ್ಷಣಕ್ಕೆ ಈ ರೀತಿ ಬಂದು ನಮ್ಮನ್ನು ಕಾಟವನ್ನು ಕೊಡ್ತಾಯಿದ್ದಾರೆ ಅಂತೇಳಿ ಸಹ ನೀವು ಕೇಳ್ಕೊಳ್ಳಿ. ಬನ್ನಿ, ಇವಾಗ ಮಂತ್ರ ಬಂದು ಈ ಥರ ಇದೆ ನೋಡಿ, ಹೇಳ್ತೀನಿ. ಓಂ ಅಭಯ ಕಾರುಣ್ಯಿ ನಮೋ ನಮಃ, ಓಂ ಅಭಯ ಕಾರುಣ್ಯಿ ನಮಃ ನಮೋ ನಮಃ, ಓಂ ಅಭಯ ಕಾರುಣ್ಯಿ ನಮೋ ನಮಃ ಅನ್ನುವಂಥ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಇಷ್ಟೇ ಸತಿ ಅಂತಿಲ್ಲ, ನಿಮಗೆ ಎಷ್ಟು ಟೈಮ್ ನಿಮ್ಮ ಕೈಯಲ್ಲಿ ಹೇಳೋದಕ್ಕೆ ಸಾಧ್ಯ ಇದೆಯೋ ಅಷ್ಟು ಟೈಮಲ್ಲಿ ನೀವು ಹೇಳ್ಕೊಳ್ಬಹುದು. ನಂದು ಇವಾಗ ವಾಯ್ಸ್ ಓವರ್ ಕೊಡುವಾಗ ಸ್ವಲ್ಪ ಏನಾನ ಮಂತ್ರದಲ್ಲಿ ನಿಮಗೆ ವ್ಯತ್ಯಾಸ ಅನಿಸಿದರೂ ಕೂಡ ಅದಕ್ಕೆ ಕೂಡ ನಾನು ಸ್ಕ್ರೀನ್ ಮೇಲೆ ಕೂಡ ನಾನು ಬರೆದು ಹಾಕಿರ್ತೀನಿ. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳುವಾಗ ಆ ಕಡೆ ಈ ಕಡೆ ಧ್ವನಿ ಅನ್ನುವಂಥದ್ದು ಕೇಳಿಸಿದ್ರು ಕೂಡ ಕ್ಷಮೆ ಇರಲಿ ಅಂಥೇಳಿ ಕೇಳ್ಕೊಳ್ತೀನಿ. ಮತ್ತು ವರಾಹಿ ಅಮ್ಮನವ್ರನ್ನ ನಂಬಿ, ನಂಬಿದ್ರೆ ತಾಯಿ ನಿಮಗೆ ಕೇವಲ ಅರ್ಧ ಗಂಟೆಯಲ್ಲೂ ಕೂಡ ಪರಿಹಾರವನ್ನು ಸಿಕ್ಕಿರೋದು ನಮ್ಮ ಕಣ್ಣು ಮುಂದೆಯೇ ಇದೆ. ಸ್ವತಃ ನನಗೆ ಕೂಡ ಆ ರೀತಿಯಾಗಿ ಆಗಿದೆ. ಖಂಡಿತವಾಗಲೂ ನೀವು ಮನಸಾರೆ ತಾಯಿಯನ್ನು ನಂಬಿ ನಿಮಗೆ ಕೆಲಸ ಅನ್ನೋಂಥದ್ದು 100ಕ್ಕೆ 100ರಷ್ಟು ಹಾಗೇ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದನ್ನು ರಾತ್ರಿ ಮಲಗುವಾಗ ಮಂತ್ರವನ್ನು ಹೇಳಿ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣವೇ ನಿಮಗೆ ಒಂದು ಪ್ರತಿಯೊಂದು ಕೆಲಸಕ್ಕೂ ಆಗುತ್ತೆ ಇದು. ಭೂಮಿಗೆ ಸಂಬಂಧಪಟ್ಟಿದ್ದು, ಸಾಲಕ್ಕಾಗಿರ್ಬೋದು, ಹೊಸ ಏನಾನ ಕೆಲಸಗಳ ಮಾಡ್ತಾಯಿದ್ದೀರಲ್ಲ ಅದಕ್ಕೂ ಸಹ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ರಾತ್ರಿ ನೀವು ಮಂತ್ರವನ್ನು ಹೇಳ್ಕೊಂಡು ಮಲ್ಕೊಳ್ಳಿ. ನಿಮಗೆ ಬೆಳಗ್ಗೆ ಎದ್ದ ತಕ್ಷಣವೇ ನಿಮಗೆ ರಿಸಲ್ಟ್ ಅನ್ನುವಂಥದ್ದು ಯಾವ ರೀತಿಯಾಗಿ ಬರುತ್ತೆ ಅನ್ನೋದನ್ನು ನೀವೇ ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching.